ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, ಇವತ್ತು 9ನೇ ತರಗತಿ ತೃತೀಯ ಭಾಷೆ ಹಿಂದಿಯಲ್ಲಿ ತೃತೀಯ ರಚನಾತ್ಮಕ ಆಕಲನ ಅಂದರೆ FA 3ರ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ನೋಡೋಣ. ಸ್ವಲ್ಪ ಕ್ವಶನ್ ಪೇಪರ್ ಇಂಪಾರ್ಟೆಂಟ್ ಇದೆ, ಇಲ್ಲಿಂದ ರಿಪೀಟ್ ಆಗ್ತಕ್ಕಂಥ ಚಾನ್ಸಸ್ ತುಂಬಾ ಇದೆ. ಸೊ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ಔಟ್ ಮಾಡಿ. ಸೊ ಆಲ್ರೆಡಿ ಎಲ್ಲ ವಿಷಯಗಳ ಒಂದಲ್ಲ ಎರಡೆರಡು ಸೆಟ್, ಮೂರು ಮೂರು ಸೆಟ್ ಕ್ವಶನ್ ಪೇಪರ್ಗಳನ್ನ ಹಾಕಿದ್ದೀವಿ. ಅವೆಲ್ಲ ಏನಪ್ಪ ಅಂತಂದರೆ ನಿಮಗೆ ಎಕ್ಸಾಮಲ್ಲಿ ಯೂಸ್ ಆಗೋ ಸಲುವಾಗಿ. ಸೊ ಓಕೆ, ಕಮೆಂಟ್ ಪಕ್ಕ ಹೈಪ್ ಇದೆ, ಹೈಪನ್ನು ಸಹಿತ ಒತ್ತಿ ಅಂತ ಹೇಳ್ತಾ, ಫಸ್ಟ್ ಮೇನ್ಸಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇದ್ದಾವೆ, ಎರಡು ಪ್ರಶ್ನೆಗಳಿದ್ದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಎರಡು ಪ್ರಶ್ನೆ ಎರಡು ಅಂಕ. ಅಚ್ಚಾ ಕಾ ವಿರುದ್ಧಾರ್ಥಕ ಶಬ್ದ ಹೇ ಅಂತ ಕೇಳಿದರು. ಎ ಖಟ್ಟಾದ, ಬಿ ಅಚ್ಚಾಯಿ, ಸಿ ಬುರಾ, ಡಿ ಗಲತಿ. So the right answer is option C ಬುರಾ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರಬೇಕು. ಎರಡನೇ ಪ್ರಶ್ನೆ, ದುನಿಯಾ ಕಾ ಸಮಾನಾರ್ಥಕ ಶಬ್ದ ಅಂತ ಕೇಳಿದ್ದಾರೆ. ಸೊ ದುನಿಯಾ ಸಮಾನಾರ್ಥಕ ಶಬ್ದ ಏನಾಗ್ತದಪ್ಪ ಅಂತಂದ್ರೆ ಎ ಕಸ್ಬಾ, ಬಿ ಜಗತ್, ಸಿ ಗಾಂವ್, ಬಿ ಶಹರ್. ಸೊ ಲಾಸ್ಟ್ ಏನಾಗ್ತದಪ್ಪ ಅಂತಂದ್ರೆ ಸೊ ದುನಿಯಾ ಅಂತಂದರೆ ಜಗತ್ತ, ಸಂಸಾರ ಅಂತಲೂ ಕೂಡ ಆಗ್ತದೆ. ಸೊ ಇದು ಕೂಡ ನಿಮ್ಗೆ ಏನಾಗಲಿಯಪ್ಪ ಅಂತಂದರೆ ಗೊತ್ತಿರಲಿ, ಓಕೆನಾ? ವಿಶ್ವ ಅಂತಲೂ ಕೂಡ ನಾವೇನು ಮಾಡ್ತೀವಿ, ಕರಿತೀವಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಏನಿತ್ತಪ್ಪ ಅಂತಂದರೆ ಅನುರೂಪತೆಗಳಿದ್ದಾವೆ. ಸೊ ಮೊದಲೆರಡು ಪದಗಳ ಸಂಬಂಧವನ್ನು ಗ್ರಹಿಸಿ, ಸೊ ಮೂರನೇ ಪದದ ಸಂಬಂಧವನ್ನು ನೀವೇನು ಮಾಡಬೇಕು, ಬರಿಬೇಕು. ಸೊ ತೆಂಡೂಲ್ಕರ್ ಕ್ರಿಕೆಟ್ ಆದರೆ ಧ್ಯಾನ್ಚಂದ್ ಡ್ಯಾಶ್ ಅಂತ ಕೇಳಿದರು. ಸೊ ಇಲ್ಲಿ ಬರೆಯುವಾಗ ಮೊದಲೆರಡು ಪದಗಳ ಸಂಬಂಧವನ್ನು ನೀವು ಗ್ರಹಿಸಬೇಕು. ಏನಿತ್ತು? ತೆಂಡೂಲ್ಕರ್ ಈತನ ಪ್ರಸಿದ್ಧವಾದ ಆಟ, ಈತ ಯಾವ ಆಟ ಜೊತೆಗೆ ಸಂಬಂಧ ಹೊಂದಿದ್ದಾನೆ? ಕ್ರಿಕೆಟ್ ಆಟಗಾರ. ಹಾಗಾದರೆ ಧ್ಯಾನ್ಚಂದ್ ಅವರ ಆಟಗ ಯಾವುದು ಅಂತ ಕೇಳಿದರೆ ಅದು ಹಾಕಿ ಅಂತಕ್ಕಂಥದ್ದು ನೀವು ಗೊತ್ತಿರಬೇಕು. ಮುಂದಿನ ಪ್ರಶ್ನೆ, ಪರ್ಯಾವರಣ ಬಚಾವೋ ಡಾಕ್ಟರ್ ಪರಶುರಾಮ್ ಶುಕ್ಲ ಚಲನಾ ಹಮಾರಾ ಕಾಮ್ ಹೇ ಡ್ಯಾಶ್ ಅಂತ ಇದೆ. ಅಂದರೆ ಈ ಪರ್ಯಾವರಣ ಬಚಾವೋ ಅಂತಕ್ಕಂಥ ಪದ್ಯಪಾಠವನ್ನು ಬರೆದ ಕವಿ ಡಾಕ್ಟರ್ ಪರಶುರಾಮ್ ಶುಕ್ಲ. ಹಾಗಾದರೆ ಚಲನ ಹಮಾರಾ ಕಾಮೆ ಅಂತಕ್ಕಂಥ ಪದ್ಯಪಾಠವನ್ನು ಬರೆದವರು ಯಾರು ಅಂತ ಕೇಳಿದರು. ಸೊ ವೆರಿ ಸಿಂಪಲ್, ಏನಪ್ಪ ಅಂತಂದರೆ ಶಿವಮಂಗಲ ಶಿವ ಸುಮನ್ ಅಂತಕ್ಕಂಥದ್ದು ಉತ್ತರವನ್ನು ನೀವು ಬರಿಬೇಕು. ಇನ್ನು ಒಂದೇ ವಾಕ್ಯದಲ್ಲಿ ಉತ್ತರವನ್ನು ಬಯಸಲಿಕ್ಕೆ ಮೂರು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ ಬರ್ತದೆ. ಮೂರು ಪ್ರಶ್ನೆ ಮೂರಂಕ. ಐದನೇ ಪ್ರಶ್ನೆ, ಬಾಬು ಭಾಯ್ನೆ ಮುಫ್ತ್ ಮೇ ನಾರಿಯಲ್ ಕಿಸಸೆ ಮಾಂಗ ಅಂತ ಕೇಳಿದ್ದಾರೆ. ಸೊ ಮುಫ್ತ್ ಅಂದರೆ ಏನಪ್ಪ ಅಂತಂದರೆ ಉಚಿತ. ಅಂದರೆ ಸೊ ಬಾಬುಬಾಯಿ ಉಚಿತವಾಗಿ ತೆಂಗಿನಕಾಯಿಯನ್ನು, ಎಳನೀರನ್ನು ಯಾರಿಂದ ಬೇಡಿದ ಅಂತ ಕೇಳಿದ್ದಾರೆ. ಸೊ ಏನಪ್ಪ ಅಂತಂದರೆ ಬಾಬುಭಾಯಿನೇ ಮುಫ್ತ್ ಮೇ ನಾರಿಯಲ್ ಮಾಲಿಸೆ ಮಾಂಗ ಅಂತಕ್ಕದ್ದನ್ನು ಉತ್ತರ ಇತ್ತು. ಅಂದರೆ ತೋಟದವನು ಇರ್ತಾನಲ್ಲ, ಸೊ ತೋಟದವನು ಏನು ಮಾಡ್ತಾನಪ್ಪ ಅಂತಂದರೆ ಅವನ ಕಡೆಯಿಂದ ಬಾಬುಬಾಯಿ ಸೊ ಉಚಿತವಾಗಿ ತೆಂಗಿನಕಾಯಿಯನ್ನು ಬೇಡ್ತಾನೆ ಅಂತದ್ದು ಇತ್ತು. ಇನ್ನು ಹಮಾರ ಕಾಮ್ ಕ್ಯಾ ಹೇ ಅಂತ ಕೇಳಿದ್ದಾರೆ. ಸೊ ಚಲನಾ ಹಮಾರ ಕಾಮೆ ಅಂತಕ್ಕಂಥದ್ದು ಇತ್ತು. ಸೊ ಯಾವತ್ತೂ ಕೂಡ ಜೀವನದಲ್ಲಿ ನಾವೆಲ್ಲ ಏನಪ್ಪ ಅಂತಂದರೆ ಸೊ ಮುನ್ನುಗ್ಗಬೇಕು ಅಂತಕ್ಕಂಥದ್ದು, ನಾವೆಲ್ಲ ಏನು ಮಾಡಬೇಕು, ಕಲ್ಕೊಳ್ಬೇಕು, ಯಾಕಂದರೆ ಮೇನ್ ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು ಅದೇ ಇದೆ. ಮುಂದಿನ ಪ್ರಶ್ನೆ, ಊಂಟ್ ಸವಾರ್ನೆ ಕಿತನೆ ರೂಪಾಯಿ ದೇನೆ ಕಿ ಬಾತ್ ಕಹಿ ಅಂತ ಕೇಳಿದರು. ಇಲ್ಲಿ ಏನಿತ್ತು ಅಂದರೆ ಒಂಟೆ ಸವಾರ ಎಷ್ಟು ರೂಪಾಯಿ ಹಣವನ್ನು ಕೊಡ್ತಕ್ಕಂಥ ಮಾತನ್ನು ಕೇಳಿದ ಅಂತ ಕೇಳಿದ್ದಾರೆ. ಅಂದರೆ ಊಂಟ್ ಸವಾರ್ನೆ 200 ರೂಪಾಯಿ ದೇನೆ ಕಿ ಬಾತ್ ಕಹಿ ಅಂತ ಇದೆ. ಸೊ ಒಂಟೆ ಸವಾರ ಏನು ಮಾಡ್ತಾನಪ್ಪ ಅಂತಂದರೆ, ಸೊ ನಾನು 200 ರೂಪಾಯಿ ಕೊಡ್ತೀನಿ, ನನಗೆ ಹೆಲ್ಪ್ ಮಾಡಿ ಅಂತಕ್ಕಂಥ ಮಾತು ಏನು ಮಾಡ್ತಾನೆ ಆತ ಹೇಳ್ತಾನೆ. ಸೊ 200 ಅಂತಕ್ಕಂಥದ್ದು ಸರಿಯಾದ ಉತ್ತರವನ್ನು ನೀವು ಬರಬೇಕು. ಇನ್ನು 2 ಅಂಕದ 2 ಪ್ರಶ್ನೆಗಳಿದ್ದಾವೆ. ಸೊ ಮೊದಲ ಪ್ರಶ್ನೆ ಇತ್ತು, ಆಜ್ ಮೇರೆ ಸಾಮನೆ ಹೇ ರಾಸತಾ ಇತನಾ ಪಡ ಪಂಕ್ತಿ ಕಾ ಆಶಯ ಕ್ಯಾ ಹೇ ಅಂತ ಕೇಳಿದ್ದಾರೆ. ಸೊ ಉತ್ತರ ಏನಪ್ಪ ಅಂದ್ರೆ, आज मेरे सामने है रास्ता इतना पड़ा पंक्ति का आशय यह है कि आज कवि के सामने बहुत से चुनौतियां हैं, उचित चुनौती को चुनकर अपनी मंजिल तक पहुंचना है ಅಂತಕ್ಕಂಥದ್ದು ಇತ್ತು. ಆಜ್ ಮೇರೆ ಸಾಮನೆ ಅಂತಂದರೆ, ಸೊ ಸಾಮನೆ ಅಂತಕ್ಕಂಥದ್ದು ಒಂದೇ ಒಂದೇನಪ್ಪ ಅಂತಂದರೆ ಲಕ್ಷ್ಯ ಅಥವಾ ಮಂಜಿಲ, ಗುರಿ ಅಂತ ಇದ್ರೆ ಅರ್ಥ. ನಮ್ಮ ಮುಂದೆ ಗುರಿ ಇದೆ, ಅವ್ರು ಏನೋ ಹೋಗಲಿಕ್ಕೆ ಅವಕಾಶಗಳನ್ನು ಕೂಡ ಇದೆ. ರಾಸ್ತಾ ಇತನಾ ಪಡ ಅಂದರೆ ನಮ್ಮ ಗುರಿ ಮುಟ್ಲಿಕ್ಕೆ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಸಾಮರ್ಥ್ಯ ನಮ್ಮಲ್ಲಿದೆ. ಆ ಗುರಿ ಮುಟ್ಲಿಕ್ಕೆ ನಾವು ನಮ್ಮ ಸಾಮರ್ಥ್ಯ ಮೀರಿ ಪ್ರಯತ್ನ ಮಾಡಬೇಕು ಅನ್ನೋದೇ ಸೊ ಕವಿಯ ಆಶೆ ಅಂತಕ್ಕದ್ದನ್ನು ನೀವು ಬರಿಬೇಕು. ಮುಂದಿನ ಪ್ರಶ್ನೆ, ವಿಭು ಕ್ಯೂ ಚೌಕ ಗಯಾ ಅಂತ ಕೇಳಿದ್ದಾರೆ. विभु का पाँव केले के छिलके पर पड़ने से फिसल कर गिर पड़ा। चोट लगने से कहीं से सांत्वन देने की आवाज़ आई। उसने आगे पीछे आसपास देखा पर दूर दूर तक कोई दिखाई नहीं दिया, इसलिए ವಿಭು ಚೌಕ ಗಯಾ ಅಂತ ಇತ್ತು. ಸೊ ವಿಭು ಶಾಲೆಗೆ ಹೋಗಬೇಕಾಗಿತ್ತು. ಸೊ ಬೇಗ ಬೇಗ ಹೋಗುವಾಗ ಆತನ ಕಾಲು ಏನಾಯ್ತಪ್ಪ ಅಂದ್ರೆ ಬಾಳೆಹಣ್ಣಿನ ಸಿಪ್ಪೆಯ ಮೇಲೆ ಬೀಳ್ತದೆ. ಆವಾಗ ಆತ ಏನು ಮಾಡ್ತಾನೆ, ಬೀಳ್ತಾನೆ. ಆವಾಗ ಅವನಿಗೆ ನೋವಾಗ್ತದೆ. ಸೊ ಅವ ಹಿಂದೆ ಮುಂದೆ ಎಡಕ್ಕೆ ಬಲಕ್ಕೆ ನೋಡ್ತಾನೆ. ಸೊ ಎಲ್ಲೋ ಒಂದು ಧ್ವನಿ ಬರ್ತದೆ. ಆ ಧ್ವನಿಯನ್ನು ಕೇಳಿದ ತಕ್ಷಣ ವಿಭುಗೆ ಏನಾಗ್ತಾನಪ್ಪ ಅಂದ್ರೆ ಆಶ್ಚರ್ಯಚಕಿತನಾಗ್ತಾನೆ ಅಂತಕ್ಕದ್ದನ್ನ ಪ್ರಶ್ನೆ ಉತ್ತರ ಇತ್ತು. 3 ಮಾರ್ಕ್ಸ್ ಕ್ವಶನ್, राज्य और राष्ट्र के स्तर पर खिलाड़ियों को कौन कौन से पुरस्कार दिए जाते हैं ಅಂತ ಕೇಳಿದರು. ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಆಟಗಾರರಿಗೆ ಯಾವೆಲ್ಲ ಪುರಸ್ಕಾರಗಳನ್ನು ಕೊಡ್ತಾರೆ ಅಂತ ಕೇಳಿದರು. ಸೊ राज्य और राष्ट्र के स्तर पर खिलाड़ियों को पुरस्कार दिए जाते हैं, जैसे अर्जुना, एकलव्य, द्रोणाचार्य, ध्यानचंद्र, राजीव खेल रत्न आदि पुरस्कार के साथ धनराशि भी दी जाती है। राज्य और राष्ट्रीय स्तर के खिलाड़ियों को राज्य सरकार, केंद्र सरकार, बैंक और कई कंपनियों में नौकरी दी जाती है। पुरस्कार प्राप्त खिलाड़ियों को नौकरियों की भर्ती में आरक्षण की सुविधा भी रहती है। इतना ही नहीं, रेल, हवाई जहाज आदि के सफ़र में उनको विशेष रूप से आरक्षण की सुविधा दी जाती है। कई कंपनियां खिलाड़ियों को अपने प्रतिनिधियां बना लेती हैं ಅಂತ ಬರೆದ್ರೆ ಉತ್ತರ ಕಂಪ್ಲೀಟ್ ಆಗ್ತದೆ. ಇದರದ್ದು ಏನರ್ಥಪ್ಪ ಅಂತಂದರೆ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ವಿಜೇತರಾದವರಿಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಕೆಲಸವನ್ನು ಕೊಡ್ತವೆ. ಬೇರೆ ಬೇರೆ ವಿಭಾಗಗಳಲ್ಲಿ ನೌಕರಿ ಸಿಗ್ತದೆ. ಬ್ಯಾಂಕಲ್ಲಿ ಕಂಪನಿಗಳು ರಾಯಭಾರಿಯನ್ನಾಗಿ ಮಾಡ್ತಾರೆ. ಬಹುಮಾನ ಮತ್ತು ನಗದು ಹಣವನ್ನು ಸಹಿತ ಏನು ಮಾಡ್ತಾರಪ್ಪ ಅಂದ್ರೆ ಕೊಡ್ತಾರೆ ಅಂತ ಬರೆದ್ರೆ ಸಾಕು.
ಇನ್ನು ವಿಭು ನೆ ಸಡಕ್ ಕೋ ಸಾಂತ್ವನ ದೇತೆ ಹುಯೆ ಕ್ಯಾ ಕಹಾ ಅಂತ ಕೇಳಿದ್ದಾರೆ. ವಿಭು ಏನು ಹೇಳ್ತಾನೆ? ಮತ್ ರೋಮ, ಅಳಬೇಡ ತಾಯಿ, ತುಮಾರಿ ಖುಷಿ ಕೆ ಲಿಯೇ ಹಮ್ ಕ್ಯಾ ಕರ್ ಸಕ್ತೆ ಹೇ, ನಿನ್ನ ಖುಷಿಗಾಗಿ ನಾವೇನು ಮಾಡಲಿಕ್ಕೆ ಸಾಧ್ಯ, ಕೋಯಿ ಉಪಾಯ ಬತಾವೋ, ಏನಾದರೂ ಯೋಜನೆ ಹೇಳು. ಇಸ್ ಥರ ವಿಭುನೆ ಸಡಕೋ ಸಾಂತ್ವನ ದೇತೆ ಹುಯೆ ಕಹಾ ಅಂತ ಹೇಳಿದ್ದಾರೆ. ಈ ಥರ ಏನು ಮಾಡ್ತಾನಪ್ಪ ಅಂದರೆ ಆತ ಸಾಂತ್ವನವನ್ನು ಹೇಳ್ತಾನೆ ಅಂತಕ್ಕದ್ದನ್ನು ನೀವು ಬರಿಬೇಕು. ಮುಂದಿನ ಪ್ರಶ್ನೆ, ಈ ಗದ್ಯ ಭಾಗವನ್ನು ಕನ್ನಡ ಅಥವಾ ಇಂಗ್ಲೀಷ್ನಲ್ಲಿ ಅನುವಾದವನ್ನು ಮಾಡಬೇಕು. पेड़ पर चढ़ते चढ़ते बाबू भाई ने सोचा, बहुत अच्छे, मेरी तो किस्मत खुल गई, जितने नारियल चाहे तोड़ लूँ और पैसे भी ना दो, क्या बात है ಅಂತ ಕೇಳಿದ್ದಾರೆ. ಮರದ ಮೇಲೆ ಏರುತ್ತಾ ಬಾಬುಬಾಯಿ ಯೋಚಿಸುವುದೇನೆಂದರೆ, ತುಂಬ ಒಳ್ಳೆಯದಾಯಿತು, ನನ್ನ ಅದೃಷ್ಟ ತೆರೆಯಿತು, ಎಷ್ಟು ತೆಂಗಿನಕಾಯಿ ಬೇಕು ಅಷ್ಟು ತೆಂಗಿನಕಾಯಿ ಕಿತ್ತುಕೊಳ್ಳುವೆನು ಮತ್ತು ಹಣವನ್ನು ಕೊಡುವಲಾರೇನು, ಏನು ವಿಷಯ ಏನು ಮಾತು ಅಂತಕ್ಕಂಥದ್ದು ನೀವೇನು ಮಾಡಬೇಕಪ್ಪ ಅಂದರೆ ಟ್ರಾನ್ಸ್ಲೇಟನ್ನು ಮಾಡಿದರೆ ಉತ್ತರ ಕಂಪ್ಲೀಟ್ ಆಗ್ತದೆ. ಇಷ್ಟು ಏನಾಗಿತ್ತು ಆ ನೈನ್ತಲ್ಲಿ ನಾನು ಇದು ಮೂರನೇ ಸೆಟ್ನ ಕ್ವಶನ್ ಪೇಪರ್ ಇತ್ತು. ಇದನ್ನು ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಇಂಪಾರ್ಟೆಂಟು. ನನ್ನದೇ ಆಗಿರ್ತಕ್ಕಂಥ ವಾಟ್ಸಪ್ ಚಾನಲ್ ಮತ್ತು ಟೆಲಿಗ್ರಾಮ್ ಗ್ರೂಪ್ ಇದೆ, ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ, ಅದಕ್ಕೂ ಕೂಡ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ಇಲ್ಲಿಯವರೆಗೆ ವಿಡಿಯೋವನ್ನು ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಒಂದು ಕೆಲಸ ಏನಪ್ಪ ಅಂದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಮತ್ತು ಕಮೆಂಟ್ ಪಕ್ಕದಲ್ಲಿ ಹೈಪ್ ಇದೆ ಫ್ರೆಂಡ್ಸ್. ಹೈಪನ್ನು ನೀವೇನು ಮಾಡಬೇಕಪ್ಪ ಅಂದರೆ ಒತ್ತಬೇಕು. ಹೈಪ್ ಒತ್ತಿದ್ರೆ ನಮಗೆ ಭಾಳಷ್ಟು ರೀತಿಯಾಗಿರ್ತಕ್ಕಂಥ ಮೋಟಿವೇಶನ್ ಏನಾಗ್ತದಪ್ಪ ಅಂದ್ರೆ ಸಿಗ್ತದೆ. ಯಾಕಂದರೆ ಇನ್ನಷ್ಟು ವಿಡಿಯೋ ಏನಾಗ್ತದಪ್ಪ ಅಂದ್ರೆ ರೀಚ್ ಆಗ್ತದೆ. ಓಕೆ, ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಎಲ್ಲ ಪಾಠದ ಪ್ರಶ್ನೋತ್ತರಗಳನ್ನ ಸಹಿತ ಹಾಕಿದ್ದೀನಿ, ಅದನ್ನು ನೋಡಿ ಅಂತ ಹೇಳ್ತಾ ಬಾಯ್.